ಭೂಮಿ, ಸತ್ಯ ಊಟ ಮಾಡದ್ನಾ?
ಮೊದ್ಲು ಊಟ ಮಾಡಲ್ಲ ಅಂತ ಹಠ ಮಾಡಿದ್ರು ಅತ್ತೆ. ನಾನ್ ಬಿಡ್ತೀನಾ? ನಾನು ಹಠ ಮಾಡ್ದೆ. ಆಮೇಲೆ ಸತ್ಯಣ್ಣ ಊಟ ಮಾಡಿದ್ರು.
ಒಳ್ಳೆ ಕೆಲ್ಸ ಮಾಡಿದ್ಯಾ. ಅಂದ್ಹಾಗೆ ಅಜಿತ್ ಊಟ ಮಾಡದ್ನಾ?
ಹಾ, ಅವ್ರ ಸ್ನೇಹಿತ ತಿಂದಾದ್ಮೇಲೆ ಅವರು ಊಟ ಮಾಡಿದ್ರು.
ನೋಡ್ತೀಯ ಭೂಮಿ, ನಮ್ಮ ಅಜಿತ್ತು ಸತ್ಯನ ಎಷ್ಟು ಹಚ್ಕೊಂಡಿದ್ದಾನೆ ಅಂತ. ಕರ್ತವ್ಯ ಅಂತ ಬಂದ್ರೆ ಸಾಕು, ನನ್ನೋರು ತನ್ನೋರು ಅಂತಾನೆ ನೋಡಲ್ಲ. ಮುಲಾಜಿಲ್ದೆ ತನ್ನ ಪ್ರಾಣ ಸ್ನೇಹಿತನ್ನೇ ಕಂಬಿ ಹಿಂದೆ ನಿಲ್ಸಿದಾನೆ.
ಒಬ್ಬ ನಿಷ್ಠಾವಂತ ಅಧಿಕಾರಿಗೆ ಇರಬೇಕಾದ ನಿರ್ದಾಕ್ಷಿಣ್ಯ ಅವನಲ್ಲಿದೆ.
ಅಜಿತ್ ಗುಣದಲ್ಲಿ ನಿಮ್ಮನ್ನೇ ಹೋಲ್ತಾನ್ ಬಾವ. ನೀವು ಕೂಡ ಹಾಗೆ ಅಲ್ವಾ? ನಿಮ್ಮ ತಮ್ಮ ರಮಣ್ ವಿಷಯದಲ್ಲಿ ಅವ್ರ ಬಗ್ಗೆ ಸ್ವಲ್ಪನೂ ಕರುಣೆ ತೋರಿಸ್ದೆ ನಿರ್ದಾಕ್ಷಿಣ್ಯವಾಗಿ ಅವ್ರನ್ನ ಅರೆಸ್ಟ್ ಮಾಡಕ್ ಮನೆಗೆ ಬಂದಿದ್ದು.
ನಿನ್ನ ಜೊತೆ ನನ್ನ ಕತೆ, ನಿನ್ನ ಜೊತೆ ನನ್ನ ಕತೆ.